Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ ಹಾಗಾದರೆ ಈಗ ಒಂದು ರೀಡಿಂಗ್ ತೊಗೊಳ್ಳೋಣ, ಆಯಿತಾ? ಏನು ರೀಡಿಂಗ್ ಅಂದರೆ, ನಿಮ್ಮ ಒಂದು ಏನು ರಿಲೇಷನ್ಶಿಪ್ ಇದೆಯಲ್ಲ, ಪಾಸ್ಟ್, ಪ್ರೆಸೆಂಟ್ ಆ್ಯಂಡ್ ಫ್ಯೂಚರ್, ಅದ್ರ ಬಗ್ಗೆ ಇರುವಂಥದ್ದು ಏನು ಬರುತ್ತೆ ಅಂತ ತೊಗೊಳ್ಳೋಣ, ಆಯಿತಾ? ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಸೊ ಎಲ್ಲರಿಗೂ thank you so much. I am very grateful to you all. Thank you, thank you, thank you. ನಿಮಗೆ ಯೂನಿವರ್ಸ್ ಎಲ್ಲ ರೀತಿಯ ಸಪೋರ್ಟ್ ಮಾಡಲಿ ಅಂತ ಯೂನಿವರ್ಸಲ್ಲಿ ನಾನು ಕೇಳ್ಕೊತೀನಿ. ಆ್ಯಂಡ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಏನೆಲ್ಲ ನಿಮ್ಮ ಒಂದು ಯಾರು ಮನಸ್ಸಲ್ಲಿದ್ದಾರೋ ಅವರು ಕನೆಕ್ಷನ್ ಏನಿದೆ, ನಿಮ್ಮ ಮತ್ತು ಅವರ ಮನೆ ಮಧ್ಯೆ ಇರುವಂತಹ ಕನೆಕ್ಷನ್ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಹೇಗಿರುತ್ತೆ ಅಂತ ನೋಡೋಣ ಅಲ್ವಾ? ಬನ್ನಿ. ಇಮ್ಯಾಜಿನ್ ಮಾಡ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿರುವಂತಹ ವ್ಯಕ್ತಿ ಮತ್ತು ನಿಮ್ಮ ರಿಲೇಷನ್ಶಿಪ್ ಏನಿದೆಯಲ್ಲ ಅದು ಯಾವ ಥರ ಇದೆ ಅಂತ. ಅಂದರೆ ಹ್ಯಾಪಿಯಾಗಿರುವಂಥ ಮೂಮೆಂಟ್ಸ್ ನಿಮ್ಮ ಮಧ್ಯೆ ಏನಿರುತ್ತಲ್ಲ ಅದನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕು, ಆಯಿತಾ? ಆಮೇಲೆ ಕಿತ್ತಾಡಿರೋದೆಲ್ಲ ಇಮ್ಯಾಜಿನ್ ಮಾಡ್ಕೋಬೇಡಿ. ನಗ್ ನಗ್ತಾ ಇರಬೇಕು ಯಾವಾಗಲೂ. ಸೊ ನಗೋವಂಥದ್ದನ್ನೇ ಇಮ್ಯಾಜಿನ್ ಮಾಡ್ಕೋಬೇಕು, ಓಕೆನಾ ಫ್ರೆಂಡ್ಸ್? ಇರೋದು ಎರಡು ದಿನಕ್ಕೆ ಏನಕ್ಕೆ ಕಿತ್ತಾಡ್ತೀರಾ, ಮತ್ತೆ ವಾಪಸ್ ಬರ್ತೀರಾ ಅಲ್ವಾ? ಗಾಡ್ ಫ್ರೆಂಡ್ಸ್, ಈಗ ನಿಮ್ಮ ಕನೆಕ್ಷನ್ನು ತುಂಬ ಎಕ್ಸಾಷನಲ್ಲಿದೆ. ಹೇಗಿದೆ ನಿಮ್ಮ ಕನೆಕ್ಷನ್ ರನ್ನಿಂಗಲ್ಲಿದೆ ಅಂದರೆ, ಈಗ ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ಅವರ ಮತ್ತು ಅವರ ಪರ್ಸನ್ ಜೊತೆ ಇರೋವಂತಹ ಒಂದು ಏನು ಹೇಳ್ತೀವಿ ಕನೆಕ್ಷನ್ನು, ಅವ್ರ ರಿಲೇಷನ್ಶಿಪ್ ಎಕ್ಸಾಸ್ಟ್ ಆಗಿದ್ದೀರಾ, ತುಂಬಾ ಏನು ಕಳ್ಕೊಂಡಿರೋ ಥರ ಫೀಲ್ ಮಾಡ್ತಾಯಿದ್ದೀರಾ. ಎಕ್ಸಾಸ್ಟ್ ಆಗಿಬಿಟ್ಟಿದ್ದೀನಿ, ನಂಗೆ ತುಂಬ ಸಫರಿಂಗ್ ಆಗ್ತಾಯಿದೆ, ನನಗೆ ಆಗ್ತಾಯಿಲ್ಲ, ನಾನು ಸುಸ್ತಾಗ್ಬಿಟ್ಟಿದ್ದೀನಿ, ಏನು ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ ಅಂತ ಹೇಳಿ ನೀವು ತುಂಬ ಎಕ್ಸಾಸ್ಟ್ ಆಗಿದ್ದೀರಾ. ಏನು ಮಾಡೋದು ಅಂತ ನಿಮಗೆ ಐಡಿಯಾನೇ ಇಲ್ಲ, ಏನು ಮಾಡ್ತೀರಾ ಅಂತ. ಓಕೆ, Present, past, present, future, ಆ ಥರ ನಿಮ್ಮ ಫಾಸ್ಟ್ ಎನರ್ಜಿ. ಪ್ರೆಸೆಂಟಲ್ಲಿ ಏನಿದೆ ಅಂದರೆ ಅದನ್ನೇ ಇಟ್ಕೊಂಡು ಕೂತ್ಕೊಂಡಿದ್ದೀರಾ. ಏನಂದರೆ ಫಾಸ್ಟಲ್ಲಿ ಏನು ನಡೀತು, ಇವ್ರು ಹೀಗೆ ಮಾಡಿದ್ರು, ಅವ್ರು ಹಾಗೆ ಮಾಡಿದ್ರು, ನಾನು ಅವ್ರ ಹತ್ರ ಏನಾದರೂ ಆರ್ಗ್ಯುಮೆಂಟ್ ಮಾಡಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅವ್ರು ಹೀಗೆ ಮಾಡಿದ್ರಿಂದ ತಾನೇ ನಾನು ಆರ್ಗ್ಯುಮೆಂಟ್ ಮಾಡಿದೆ, ಅವ್ರು ಹೀಗಂದರು, ಹೀಗೆ ಹೀಗೆ ಮಾತಾಡಿದ್ರು, ಅವ್ರು ನನ್ನ ಹತ್ರ ಈ ಥರ ಹೇಳಬಾರ್ದಿತ್ತು, ನಂಗೆ ಅದರಿಂದ ಬೇಜಾರಾಯಿತು, ಆ ಥರ ಏನು ಫಾಸ್ಟಲ್ಲಿ ನಡೆದಿರೋ ಅಂಥದ್ದನ್ನ ನೀವು ಬಿಡ್ತಾ ಇಲ್ಲ, ಇಟ್ಕೊಂಡು ಕೂತಿದ್ದೀರ. ಈಗ ಅಟ್ ಪ್ರೆಸೆಂಟಲ್ಲಿ ನೀವು ಅದನ್ನೇ ಫೀಲ್ ಮಾಡ್ತಾಯಿದ್ದೀರಾ. ಫಾಸ್ಟಲ್ಲಿ ಏನು ನಡೀತೋ ಅದನ್ನು ಫೀಲ್ ಮಾಡಿಕೊಂಡು ಅದನ್ನು ಇಟ್ಕೊಂಡು ಕೂತಿದ್ದೀರ. ಏನೇನು ನಡೀತು, ನಾವು ಹಾಗಿದ್ವಿ, ಹೀಗಿದ್ವಿ, ನಾವು ಅಷ್ಟು ಚೆನ್ನಾಗಿದ್ವಿ, ಇಷ್ಟು ಚೆನ್ನಾಗಿದ್ವಿ ಅಂತಲೂ ಹೇಳ್ಬೋದು. ಅಥವಾ ನೀವು ಇನ್ನೊಂದು ಏನು ಹೇಳ್ಬೋದು ಅಂತ ಅಂದರೆ, ಒಂದು ಸೆಕೆಂಡ್, ಇನ್ನೊಂದು ಏನಂತ ಹೇಳ್ಬೋದು ಅಂತ ಅಂದರೆ, ಓ ಅವ್ರು ನನಗೆ ಬೇಜಾರಾಗೋಗಿ ಮಾತಾಡಿದ್ರು, ಏನಕ್ಕೆ ಅವ್ರು ಹಾಗೆ ಮಾತಾಡಬೇಕಿತ್ತು, ನಂಗೆ ಅದಕ್ಕೆ ಬೇಜಾರಾಯಿತು, ಆ ಥರ ಆ ಥರದನ್ನೇ ಹಿಡ್ಕೊಂಡು ಕೂತಿದ್ದೀರಾ. ಫಾಸ್ಟಲ್ಲಿ ಏನು ನಡೀತು, ಎಕ್ಸಾಸ್ಟ್ ಆದ್ರಿ, ಆ ಎಕ್ಸಾಷನ್ ಏನಕ್ಕಾಯಿತು, ನೀವೇನೋ ಮಾತಾಡಿದ್ರಿ ಅದಕ್ಕೆ ಎಕ್ಸಾಷನ್ ಆಯಿತು, ಅದನ್ನೇ ಇವಾಗಲೂ ಅಟ್ ಪ್ರೆಸೆಂಟಲ್ಲೂ ನೀವು ಬಿಡ್ತಾಯಿಲ್ಲ, ಅದನ್ನೇ ಹಿಡ್ಕೊಂಡು ಕೂತ್ಕೊಂಡಿದ್ದೀರಾ. ನೆಕ್ಸ್ಟ್ ನಿಮ್ಮ ರಿಲೇಷನ್ಶಿಪ್ ಫ್ಯೂಚರ್ ಯಾವ ಥರ ಇರುತ್ತೆ, ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂದರೆ ಕಾನ್ಷಿಯಸ್ನೆಸ್ ಅಂದರೆ ನಿಮಗೆ ಹೀಲಿಂಗ್ ಬೇಕು ಫ್ರೆಂಡ್ಸ್. ಒಬ್ಬರೇ ಇರಬೇಕು ನೀವು, ನಿಮ್ಮನ್ನು ನೀವು ಹೀಲ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬಾ ಸಫರ್ ಮಾಡ್ತಾಯಿದ್ದೀರಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಒಂಟಿ ಅಂತ ಅನಿಸ್ತಿದೆ, ಅಲೋನ್ನೆಸ್ ಫೀಲ್ ಮಾಡ್ತಾಯಿದ್ದೀರಾ. ನಿಮಗೆ ತುಂಬ ಹೆಲ್ತ್ ಇಶ್ಯೂ ಕೂಡ ಆಗಿರ್ಬೋದು, ತಲೆನೋವು ಇರ್ಬೋದು, ಸ್ಟಮಕ್ ಆ ಥರ ಏನೋ ಕಂಪ್ಲೀಟ್ ನಿಮ್ಮ ಹಾರ್ಟ್ ಚಕ್ರ ತುಂಬಾ ಪೇಯ್ನಲ್ಲಿದೆ, ನೀವು ಹಾರ್ಟ್ ತುಂಬ ತುಂಬಾ ನೋವು ತುಂಬಿಕೊಂಡಿದ್ದೀರಾ, ನಿಮಗೆ ಅದು ಹೀಲ್ ಆಗಬೇಕು. ನಿಮ್ಮ ತಲೆಯಲ್ಲಿರೋ ಒಂದು ಏನು ಹೆಡೇಕ್ ಅಂತ ಹೇಳ್ತೀವಿ, ನಿಮ್ಮ ರಿಲೇಷನ್ಶಿಪ್ಪಿಂದ ಬಂದಿರುವಂತಹ ಹೆಡೇಕನ್ನು ನೀವು ಹೀಲ್ ಮಾಡ್ಕೋಬೇಕು ಅಂದರೆ ಇವು ನೀವು ಕಾನ್ಷಿಯಸ್ನೆಸ್ ಆಗಬೇಕು. ನಿಮಗೆ ಏನಾಯಿತು, ಯಾಕಾಯಿತು, ನಾನು ಇದನ್ನು ಹೀಲ್ ಮಾಡ್ಕೋಬೇಕು. ರಿಲೇಷನ್ಶಿಪ್ ಕೂಡ ಹೀಲ್ ಆಗಬೇಕು, ನಿಮ್ಮನ್ನು ನೀವು ಕೂಡ ಹೀಲ್ ಮಾಡ್ಕೋಬೇಕು. ಅಲ್ಲಿ ಈಗ ಸದ್ಯಕ್ಕೆ ನಡೀತಿರುವಂತಹ ಸ್ಥಿತಿ ಇದಿದೆ. ಸೊ that ಬನ್ನಿ ನೋಡೋಣ ಏಂಜಲ್ಸ್ ಇದಕ್ಕೋಸ್ಕರ ಯಾವ ಥರ ಮೆಸೇಜನ್ನು ಕೊಡ್ತಾರೆ ಅಂತ, ಓಕೆನಾ? ಪ್ಲೀಸ್ ಏಂಜಲ್ಸ್ ಇದಕ್ಕೆ ಗೈಡ್ ಮಾಡಿ. ಯಾರೆಲ್ಲ ಸುಮ್ಮನೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಎನರ್ಜಿ ಎಕ್ಸ್ಚೇಂಜ್ ಆಗಬೇಕು, ಯಾಕಂದರೆ ಇದು ಎನರ್ಜಿ ಎಕ್ಸ್ಚೇಂಜ್ ಬ್ಯಾಲೆನ್ಸ್ ಆಗಬೇಕು.
ನೀವು ಎಕ್ಸ್ಚೇಂಜ್ ಮಾಡ್ಕೋಬೇಕು ಅಂದರೆ ನೀವು ಲೈಕ್ ಮಾಡಿದಾಗಷ್ಟೇ ಎಕ್ಸ್ಚೇಂಜ್ ಆಗೋದು. ಸೊ that energy ಎಕ್ಸ್ಚೇಂಜ್ಗೋಸ್ಕರ ನೀವು ಅದನ್ನು ಮಾಡಲೇಬೇಕು. ಓಕೆ, ಬನ್ನಿ ಏಂಜಲ್ಸ್ ಏನು ಮೆಸೇಜ್ ನಿಮಗೆ ಯಾವ ಥರ ಇರಿ ನೀವು ಅಂತ ಹೇಳ್ತಾ ಇದ್ದಾರೆ ನೋಡೋಣ. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಈಗಿರೋ ನೀವು ಪರಿಸ್ಥಿತಿ ಹೇಗಿದೆಯಲ್ಲ, ಅದು ಯಾವುದೇ ಕೆಲಸ ಮಾಡೋದಕ್ಕೂ ಯಾವುದೇ ಡಿಸಿಷನ್ನ ನೀವು ತೊಗೊಳೋದಕ್ಕೂ ನೀವು ಈಗಿರೋಂಥ ಒಂದು ಸಿಚುವೇಶನ್ ಏನಿದೆ, ಈಗ ನೀವು ತುಂಬಾ ಸಫರಿಂಗಲ್ಲಿದ್ದೀರಾ. ಸೊ that ನೀವು ಯಾವುದೇ ಡಿಸಿಷನ್ನ ನೀವು ತೊಗೊಂಡ್ರೂ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ. ಓಕೆ, ಆ್ಯಂಡ್ ಅದು ಏನಿದ್ರು ಈಗ ಆತ್ರದಲ್ಲಿ ತೆಗೆದುಕೊಂಡ ನಿರ್ಧಾರ ಅಂತ ಹೇಳ್ತೀವಲ್ಲ, ಆ ಥರ ಆಗುತ್ತೆ. ಮನಸ್ಸು ತುಂಬ ಖುಷಿಯಾಗಿದ್ದಾಗ ಅಥವಾ ತುಂಬ ನೋವಲ್ಲಿದ್ದಾಗ ಖಂಡಿತ ಯಾವುದೇ ಮೇಜರ್ ಡಿಸಿಷನ್ನ ನಾವು ತೊಗೋಬಾರ್ದು. ಇದು ಎಲ್ಲರೂ ಹೇಳೋ ಮಾತು, ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಓಕೆ, ಆಮೇಲೆ ನೀವೇನು ಸ್ಪೆಷಲಾಗಿ ಹೇಳ್ತಾ ಇದ್ದೀರಾ ಅಂತ ಎಲ್ಲ ಕೇಳಬೇಡಿ, ಯಾಕಂದರೆ ಎಲ್ಲರೂ ಎಲ್ಲನೂ ಸ್ಪೆಷಲಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲ ಅಲ್ವಾ, ಯಾರೋ ಒಬ್ಬರು ಮಾತಾಡಿರ್ತಾರೆ. ಓಕೆ, ಸೊ that ಈಗಿರೋವಂಥ ನೀವು ಕಂಡೀಷನ್ ಏನಿದೆ ಅಲ್ಲ, ತುಂಬ ಹರ್ಟಲ್ಲಿದ್ದೀರಾ ಅಲ್ಲ, ನಿಮಗೆ ನೋವಲ್ಲಿದ್ದೀರಾ ನೀವು. ಸೊ that ನೀವು ಪ್ಲೀಸ್ ಈಗ ಯಾವುದೇ ಡಿಸಿಷನ್ನ ತೊಗೋಬೇಡಿ, ಇದು ಸರಿಯಾದ ಸಮಯ ಅಲ್ಲ ಅಂತ ಏಂಜಲ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಪ್ಲೀಸ್ ಲಿಸನ್, ಆಯಿತಾ? Then romance and meditation brings answers. Romance ಅನ್ನೋದು ಖಂಡಿತ ಬರತ್ತೆ. ಈಗ ಏನಪ್ಪ ಈ ಥರ ಪರಿಸ್ಥಿತಿಲಿ ನಮ್ಮ ರಿಲೇಷನ್ಶಿಪ್ ಇದೆಯಲ್ಲ, ಇದೇನು ಇಂಪ್ರೂವ್ ಆಗುತ್ತಾ ಆಗಲ್ವಾ, ಏನು ನಾನು ವೆಯ್ಟ್ ಮಾಡಬೇಕಾ ಮಾಡಲ್ವಾ, ಮಾಡೋದು ಬೇಡವಾ, ಏನು ಈ ಥರ ಆಗ್ಬಿಡ್ತು ನನ್ನ ಪರಿಸ್ಥಿತಿ ಅಂತ ಏನಾದರೂ ನೀವು ಯಾರಾದರೂ ಯೋಚನೆ ಮಾಡ್ತಾಯಿದ್ರೆ ಖಂಡಿತ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ರೊಮ್ಯಾನ್ಸ್ ಅನ್ನೋದು ಬಂದೇ ಬರುತ್ತೆ. Don't worry ಅಂತ ಏಂಜಲ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, don't worry, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಇದು ಯಾ ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ, ಪ್ಲೀಸ್ ಇದನ್ನು ಅರ್ಥ ಮಾಡ್ಕೊಳ್ಳಿ. ಇದು ಬಂದು ಕಲೆಕ್ಟಿವ್ ರೀಡಿಂಗ್ ಆಗಿದೆ, ಕಲೆಕ್ಟಿವ್ ಎನರ್ಜಿ ಆಗಿದೆ, ಮತ್ತು ಟೈಮ್ಲೆಸ್ ಕೂಡ ಆಗಿರುತ್ತೆ. ನೀವು ಯಾವಾಗ ಬಂದು ಈ ವಿಡಿಯೋನ ಕ್ಲಿಕ್ ಮಾಡ್ತೀರೋ, ಯಾರ ಕಣ್ಮುಂದೆ ಈ ವಿಡಿಯೋ ಬರುತ್ತೆ, ನೀವು ಅದನ್ನು ಓಪನ್ ಮಾಡ್ತೀರಾ ಅಂದ್ಕೊಳ್ಳಿ, ಆಗ ಆ ವಿಡಿಯೋದಲ್ಲಿ ನಿಮಗೊಂದು ಮೆಸೇಜ್ ಖಂಡಿತ ಯೂನಿವರ್ಸ್ ಇಟ್ಟಿರ್ತಾರೆ, ಆಯಿತಾ? ಇದನ್ನು ಮರಿಬೇಡಿ. ಇಲ್ಲಾಂದರೆ ನೀವು ಸುಮ್ಮ ಸುಮ್ಮನೆ ಯಾರ್ಯಾರ್ದೋ ವಿಡಿಯೋನ ನೋಡೋಕ್ಕೆ ಹೋಗಲ್ಲ, ಆಯಿತಾ? ಯಾವುದೇ ಒಂದು ವಿಡಿಯೋನ ನೀವು ಕ್ಲಿಕ್ ಮಾಡಿ ಅದನ್ನು ನೋಡ್ತೀರಾ, ನನ್ನದೇ ಆಗಿರ್ಬೋದು ಅಥವಾ ಬೇರೆಯವ್ರದ್ದೇ ಆಗಿರ್ಬೋದು, ನಿಮ್ಮ ಮನಸ್ಸಲ್ಲಿ ಬಂದು ನೀವು ಅದನ್ನು ಕ್ಲಿಕ್ ಮಾಡಿದ್ರಿ ಅಂದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲೊಂದು ಮೆಸೇಜನ್ನು ಯೂನಿವರ್ಸ್ ನಿಮಗೋಸ್ಕರ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಅದನ್ನು ಓಪನ್ ಮಾಡ್ತಾ ಇದ್ದೀರಾ ಅಂತ, ಆಯಿತಾ? ಓಕೆ, ರೊಮ್ಯಾನ್ಸ್ ಖಂಡಿತ ಇದೆ. ಹ್ಯಾಪಿ ಆಯಿತಾ?
ಆಗಿರಲೇಬೇಕಲ್ವ? ಯಾ, ಮೆಡಿಟೇಷನ್ ಬ್ರಿಂಗ್ಸ್ ಆನ್ಸರ್ಸ್. ಈಗ ನಿಮ್ಮಲ್ಲಿ ಕೆಲವೊಂದು ಪ್ರಶ್ನೆಗಳಿರಬೇಕು, ತುಂಬ ಪ್ರಶ್ನೆಗಳಿದೆ. ಅದ್ಯಾಕೆ ಹೀಗೆ, ಇದ್ಯಾಕೆ ಹಾಗೆ, ಹಾಗೆ ಏನಕ್ಕೆ ಮಾಡಿದೆ, ಈಗ ಅಕಸ್ಮಾತ್ ಅವ್ರು ಬರ್ತಾರೆ, ರೊಮ್ಯಾನ್ಸ್ ಆಗುತ್ತೆ, ಎಲ್ಲ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡ್ತೀರಾ. ಆದರೂ ಮನುಷ್ಯನ ಮನಸ್ಥಿತಿ ಏನು ಅಂದರೆ ಹಿಂದಿಂದನ್ನು ಇಟ್ಕೊಂಡು ತಂದು ಅದ್ಯಾಕೆ ಹಾಗೆ ಮಾಡಿದೆ, ಇದ್ಯಾಕೆ ಹಾಗೆ ಮಾಡಿದೆ ಅಂತ ಕೇಳ್ತಾ ಕೂತ್ಕೋತೀರ. ಕ್ವಶನ್ ಮಾಡೋದು ಕಾಮನ್ ಅಲ್ವಾ? ನಾವು ಎಷ್ಟೇ ಕಿತ್ತಾಡಿ ಒಂದಾದ್ಮೇಲೆ ಒಂದಾದ್ವಿ, ನೆಕ್ಸ್ಟ್ ನಮ್ಮದು ಏನು ಪೊಸಿಷನು, ಏನಕ್ಕೆ ಹಾಗೆ ಮಾಡಿದೆ, ಮತ್ತೆಲ್ಲೋ ಅದೇ ಟ್ರ್ಯಾಕಿಗೆ ಹೋಗ್ತಾ ಇರ್ತೀವಿ, ಬಟ್ ಗೊತ್ತಿರಲ್ಲ, ಹೌದಲ್ವಾ? ಸೊ that ನೀವು ಏನು ಮಾಡ್ತೀರಾ, ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಪ್ಲೀಸ್ ಅದನ್ನು ಮಾಡಬೇಡಿ, ಮೆಡಿಟೇಷನ್ ಅನ್ನೋದನ್ನ ಮಾಡಿ. ನಿಮ್ಮಲ್ಲೇ ಉತ್ತರಗಳಿರುತ್ತೆ. ನೀವು ಯಾರ ಹತ್ರನೋ ಕೇಳಿ ಕ್ವಶನ್ಸ್ಗೆ ಆನ್ಸರ್ ಪಡೆಯುವಂಥದ್ದಿಲ್ಲ. ನಿಮ್ಮನ್ನು ನೀವು ಕಾಮಾಗಿ ಕೂಲಾಗಿ ಒಂದು ಅಲೋನ್ ಟೈಮ್ ಸ್ಪೆಂಡ್ ಮಾಡಿದರೆ ನೀವೇನು ಮಾಡಿದ್ರಿ, ನೀವೇನು ಮಾತಾಡಿದ್ರಿ, ಅವ್ರೇನು ಮಾತಾಡಿದ್ರು, ಎಲ್ಲಿ ತಪ್ಪಾಯಿತು, ಏನಕ್ಕೋಸ್ಕರ ನಾವಿಬ್ಬರು ಕಿತ್ತಾಡಿದ್ವಿ, ದೂರ ಆದ್ವಿ, ಇದನ್ನೆಲ್ಲ ಒಂದು ಮೆಡಿಟೇಷನ್ ಮೈಂಡ್ಸೆಟ್ಟಿಗೆ ನೀವು ಬಂದು ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಿಮ್ಮಲ್ಲೇ ಉತ್ತರ ಇದೆ ಅಂತ ಹೇಳಿ ಏಂಜಲ್ಸ್ ನಿಮಗೆ ಆನ್ಸರ್ ಮಾಡ್ತಿದ್ದಾರೆ. ಆಯಿತಾ ಫ್ರೆಂಡ್ಸ್? ಓಕೆನಾ? ಸೊ ಇದು ಕ್ವಿಕ್ ಆ್ಯಂಡ್ ಶಾರ್ಟ್ ವಿಡಿಯೋ ಆಯಿತಾ, ನಿಮ್ಮ ಪರ್ಸನ್ ಬಗ್ಗೆ, ನಿಮ್ಮ ಕನೆಕ್ಷನ್ ಎಲ್ಲಿ ಹೋಗುತ್ತೆ ನೆಕ್ಸ್ಟ್ ಅನ್ನೋದಕ್ಕೆ. ಫ್ರೆಂಡ್ಸ್ ಪ್ಲೀಸ್, ನಿಮಗೇನಾದ್ರು ರೆಮಿಡೀಸ್ ಏನಾದರೂ ಬೇಕಾದರೆ ಯಾವುದಾದ್ರೂ ನನಗೆ ಅಪ್ಡೇಟ್ ಮಾಡಿ. ಕೆಳಗೆ WhatsApp ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ. ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕು ಅಂತ ಅಂದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಅಲ್ಲಿ ಮೆಸೇಜ್ ಮಾಡಿ. ಪೇಮೆಂಟ್ ಆದಮೇಲೆ ನಾನು ರೀಡಿಂಗ್ ತೊಗೋತೀನಿ, ಏಕೆಂದರೆ ಎನರ್ಜಿ ಎಕ್ಸ್ಚೇಂಜ್ ಆಗ್ದೇ ನಾನು ರೀಡಿಂಗ್ ತೊಗೊಳಕ್ಕಾಗಲ್ಲ. ಸೊ that ನೀವು ಪೇಮೆಂಟ್ ಮಾಡಿ ಎನರ್ಜಿ ಎಕ್ಸ್ಚೇಂಜ್ ಆದಾಗ ನಾನು ರೀಡಿಂಗ್ ತೊಗೋತೀನಿ. ಮತ್ತು ನಿಮಗೆ ಟೈಮ್ ಯಾವುದು ಅಂತ ಕೂಡ ನಾನು ಹೇಳ್ತೀನಿ, ತೊಗೊಳ್ಳೋ ಅಂಥ ಟೈಮ್ ಹೇಗೆ ಯಾವಾಗಿರುತ್ತೆ ಅಂತ ಕೂಡ ಹೇಳ್ತೀನಿ. ಕಾಂಟ್ಯಾಕ್ಟ್ ಮಾಡಿ ಅಲ್ಲಿ, ಆಯಿತಾ? ಮತ್ತು ಏನಾದರೂ ರೆಮಿಡೀಸ್ ಏನಾದರೂ ಬೇಕಿದ್ದರೆ please let me know in the comments. Okay, thank you, love you all, bye bye, good day.